ಆಕಾಶದಿಂದ ನೋಡ್ತಿರ್ಬೇಕಾದ್ರೆ ಎಲ್ಲರಿಗೂ ಒಂದ್ಸಲಿ ಆ ಒಂದು ಏರೋಪ್ಲೇನ್ ಏನು ನಾನು ನನ್ನ ಟೆರೆಸಿಂದ ನೋಡ್ತಾ ಇದ್ದೀನಿ, ಆ ಏರೋಪ್ಲೇನ್ ಒಳಗೆ ಕೂತ್ಕೊಂಡು ಒಂದ್ಸಲಿ ಹೋಗಬೇಕು ಅಂತ ತುಂಬ ಆಸೆ ಇರುತ್ತೆ. ಕೆಲವೊಬ್ಬರು ಹೋಗೋಕ್ಕಾಗತ್ತೆ, ಕೆಲವೊಬ್ಬರು ಇನ್ನೂ ಹೋಗೋಕ್ಕೆ ಆಗಿರಲ್ಲ. ಹೋಗೋಕ್ಕೆ ಯಾರ್ಯಾರು ಆಗಿಲ್ವೋ ನೀವು ಕೂಡ ಒಂದು ದಿವಸ ಖಂಡಿತ ಹೋಗ್ತೀರಾ ಅಂತ ಆಶಿಸ್ತಾ ಈ ಒಂದು ಟೇಕ್ ಆಫ್ ವ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಸೊ ಜಾಸ್ತಿ ಮಾತಾಡಲ್ಲ, ಜಸ್ಟ್ ವ್ಯೂನ ಎಂಜಾಯ್ ಮಾಡಿ. ಸಖತ್ತಾಗಿತ್ತಲ್ಲ ವ್ಯೂ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೊಂಥರ ಪೀಸ್ಫುಲ್ ವಿಡಿಯೋ. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಸ್ನ ನಾನು ನಿಮ್ಮ ಮುಂದೆ ತರಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.